Hi hello guys, welcome back to Aadya Colourful. ನಾನು ಸುಮಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಈಸಿಯಾಗಿ ಟೇಸ್ಟಿಯಾಗಿ ಮಾಡುವಂತಹ ಒಂದು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ರೆಸಿಪಿಯನ್ನು ನೀವು ಕೂಡ ಮನೆಯಲ್ಲಿ ತಯಾರಿಸಿ ಹೇಗೆ ಬಂತು ಅಂತ ತಪ್ಪದೇ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತೆ ಹೆಚ್ಚೆಚ್ಚು ಶೇರ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ತುಂಬಾ ಈಸಿಯಾಗಿ ಮಾಡುವಂತಹ ಹೀಗೆ Aloo Chips ಒಂದ್ಸಲ ಮಾಡಿ ವರ್ಷ ಪೂರ್ತಿ ತಿನ್ಬೋದು. ಖಂಡಿತವಾಗ್ಲೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಮನೆಯಲ್ಲಿ ತುಂಬಾ ಆಲೂಗೆಡ್ಡೆ ಇರುತ್ತೆ ಅಥವಾ ಎರಡರಿಂದ ಮೂರು ಕೆ ಜಿ ಆಲೂಗೆಡ್ಡೆಯನ್ನು ಬಳಸಿ ಈ ಒಂದು ರೆಸಿಪಿಯನ್ನು ತಯಾರಿಸಿ ಫ್ರೆಂಡ್ಸ್. ನಿಮಗೆ ವರ್ಷ ಪೂರ್ತಿ ಆಗುವಷ್ಟು ಚಿಪ್ಸು ರೆಡಿ ಆಗುತ್ತೆ. ಸೊ ನಿಮಗೆ ಯಾವಾಗ ಬೇಕೋ ಆವಾಗ ನೀವು ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತಗೋಬೋದು. ಸೊ ಅಂತಹ ಒಂದು ರೆಸಿಪಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಇಲ್ಲಿ ಒಂದು ಕೆ ಜಿ ಆಗೋಷ್ಟು ನಾನು ಆಲೂಗೆಡ್ಡೆಯನ್ನು ತಗೊಳ್ತಾ ಇದ್ದೀನಿ. ಸುಮಾರು ಒಂದು ಒಂದೂವರೆ ಕೆ ಜಿ ಇರ್ಬೋದು. ಅದನ್ನು ಅದರ ಸಿಪ್ಪೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ. ಆಲೂಗೆಡ್ಡೆಯ ಸಿಪ್ಪೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಪೂರ್ತಿಯಾಗಿ. ಹೀಗೆ ನಾನು ಕ್ಲೀನ್ ಮಾಡಿಕೊಂಡು ಅದಾದ ನಂತರ ನಾವು ಸ್ವಲ್ಪ ಪ್ರೊಸೀಜರ್ ನಿಮಗೆ ಅನ್ ಅನಿಸ್ಬೋದು, ಆದರೆ ತುಂಬ ಹಪ್ಪಳ ಮಾಡೋದಕ್ಕಿಂತ ತುಂಬಾ ಈಸಿ ಅಂತಲೇ ಹೇಳ್ಬೋದು ಈ ಒಂದು ಆಲೂ ಚಿಪ್ಸ್. ಓಕೆ, ಸೊ ಬೇಸಿಗೆ ಇರೋದ್ರಿಂದ ಖಂಡಿತವಾಗ್ಲೂ ಸಮ್ಮರ್ ಸೀಸನಲ್ಲಿ ಏನೇನು ಮಾಡ್ಕೋಬೋದು ನಮಗೆ ಬೇಕಾಗಿರುವಂಥ ರೆಸಿಪಿಗಳನ್ನು ಅಂತ ನೀವು ಖಂಡಿತವಾಗ್ಲೂ ಈ ಒಂದು ರೆಸಿಪಿನ ದಿಢೀರಾಗಿ ತಯಾರಿಸ್ಕೊಳ್ಬೋದು. ತುಂಬಾ ಟೈಮ್ ಏನು ಹಿಡಿಯೋದಿಲ್ಲ, ತುಂಬ ಬೇಗ ಆಗುತ್ತೆ, ತುಂಬಾ ಜಾಸ್ತಿ ದಿನ ಸ್ಟೋರ್ ಮಾಡಿ ಇಡುವಂತಹ ಒಂದು ರೆಸಿಪಿ ಇದು. ಸೊ ಈಗ ಆಲೂಗೆಡ್ಡೆ ಸಿಪ್ಪೆನೆಲ್ಲ ಈ ರೀತಿಯಾಗಿ ಕ್ಲೀನ್ ಮಾಡಿ ಅದನ್ನು ವಾಶ್ ಮಾಡಿ ನಾನು ತಗೊಂಡಿದ್ದೀನಿ. ಸೊ ನೋಡ್ಬೋದು ನೀವು, ಎಲ್ಲದನ್ನು ಕೂಡ ನಾನು ತಗೊಂಡಿದ್ದೀನಿ. ಸುಮಾರು ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ನೋಡಿ ಆ ರೀತಿಯಾಗಿ ಮಾಡ್ಕೊಳ್ಳಿ. ಜಾಸ್ತಿ ಮಾಡಿಕೊಂಡಷ್ಟು ನಿಮಗೆ ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ಯಾಕೆಂದರೆ ಜಾಸ್ತಿ ದಿನ ಬೇಕಾದರೆ ನಿಮಗೆ ಆಲೂ ಚಿಪ್ಸು ತುಂಬ ಇಷ್ಟಪಡ್ತೀರಾ ಅಂದರೆ ಖಂಡಿತ ನೀವು ಮಾಮೂಲಿ ಆಲೂ ಚಿಪ್ಸು ಅಥವಾ ಫಿಂಗರ್ ಚಿಪ್ಸ್ ತಿಂತೀರಲ್ವ, ಅದಕ್ಕಿಂತಲೂ ಸೂಪರ್ ಟೇಸ್ಟ್ ಅನಿಸುತ್ತೆ ಈ ಒಂದು ಚಿಪ್ಸು. ಮೊದಲನೇದಾಗಿ ಈಗ ಈಗ ಆಲೂಗೆಡ್ಡೆಯನ್ನು ನಾನು ಈ ರೀತಿಯಾಗಿ ಸ್ವಲ್ಪ ಸ್ಲೈಸ್ ಥರ ಅದನ್ನು ಮಾಡ್ಕೊಳ್ತೀನಿ. ನೀವು ಚಾಕುವಿನ ಸಹಾಯದಿಂದ ಕಟ್ ಮಾಡ್ಕೊಳ್ತೀವಿ ಅಂದರೆ ಖಂಡಿತವಾಗ್ಲೂ ಕಟ್ ಮಾಡ್ಕೋಬೋದು. ಎಷ್ಟು ಸಣ್ಣ ಆಗುತ್ತೆ ಅಷ್ಟು ನೀವು ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಅಂದರೆ ತೀರ ಸಣ್ಣಗೆ ಅಂದರೆ ತೆಳ್ಳಗೆ ಮಾಡ್ಕೋಬೇಡಿ, ತೀರ ತೆಳ್ಳಗೇನು ಬೇಡ, ಸ್ವಲ್ಪ ಮೀಡಿಯಮ್ ಆಗಿರಲಿ ಆಯಿತಾ. ಮೀಡಿಯಮ್ ಆಗಿದ್ದರೆ ಏನಾಗುತ್ತೆ ಅಂದರೆ ನಾವು ಬಿಸಿಲಲ್ಲಿ ಅದನ್ನು ಒಣಾಕ್ತೀವಲ್ವ, ಆಗ ಅದು ಪೂರ್ತಿಯಾಗಿ ನಮಗೆ ಒಂದು ಸಣ್ಣ ಗಾತ್ರದಲ್ಲಿ ಆಗ್ಬಿಡುತ್ತೆ. ಸ್ವಲ್ಪ ಮೀಡಿಯಮ್ ದಪ್ಪ ಇದ್ದರೆ ಅದು ಒಣಗೋದಕ್ಕೂ ನೀಟಾಗಿ ಡ್ರೈ ಆಗುತ್ತೆ, ಮತ್ತು ಎಣ್ಣೆಯಲ್ಲಿ ಹಾಕಿದಾಗ ಎಷ್ಟು ಚೆನ್ನಾಗಿ ಹರಡ್ಕೊಳುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಎಲ್ಲದನ್ನು ಕೂಡ ಈ ರೀತಿ ತುರಿದು ತೊಗೊಂಡಿದ್ದೀನಿ, ನೋಡ್ಬೋದು ನೀವು, ಎಲ್ಲ ಸ್ಲೈಸನ್ನು ಮಾಡ್ಕೊಂಡಿದ್ದೀನಿ. ಈ ಅದಾದ ನಂತರ ಇದಕ್ಕೆ ನೀರನ್ನು ಹಾಕ್ಕೊಂಡು ಸುಮಾರು ಒಂದು ಏನಿಲ್ಲ ಅಂದರೂ ಒಂದು ಮೂರರಿಂದ ನಾಲ್ಕು ಸಲ ಚೆನ್ನಾಗಿ ನಾವು ವಾಶ್ ಮಾಡ್ಕೋಬೇಕಾಗುತ್ತೆ.
ನೀರಲ್ಲಿ ತೊಳೆದು ತಗೊಳ್ಬೇಕಾಗತ್ತೆ. ಈಗ ಒಂದು ನಾಲ್ಕು ಕೆ ಜಿ ಆಲೂಗೆಡ್ಡೆ ಇದ್ದರೆ ನೀವು ವರ್ಷಕ್ಕಾಗುವಷ್ಟು ಚಿಪ್ಸನ್ನು ಮಾಡಿ ಒಂದೇ ಸಲ ಸ್ಟೋರ್ ಮಾಡಿ ಇಟ್ಕೋಬೋದು. ಅಥವಾ ಯಾವುದೇ ಫಂಕ್ಷನ್ಗಳಿಗಾದರೂ ಬೇಕಾಗುತ್ತೆ ಅನ್ನೋದಾದರೆ ಖಂಡಿತವಾಗ್ಲೂ ಈ ಒಂದು ಆಲೂ ಚಿಪ್ಸನ್ನು ನೀವು ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ನಿಮಗೆ ಬೇಕಾದಾಗ ಹಬ್ಬ ಹರಿದಿನಗಳಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಓಕೆ, ಸೊ ಈಗ ನಾನು ಇದನ್ನು ವಾಶ್ ಮಾಡ್ಕೊಳ್ತೀನಿ. ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನೀರು ಹಾಕಿದ ನಂತರ ವಾಶ್ ಮಾಡಿಕೊಂಡು ಇದನ್ನು ಒಂದು ಸಲ ಮತ್ತೆ ತೊಳೆದು ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಮತ್ತೆ ಇದನ್ನು ನಾವು ಒಂದ್ಸಲ ನೀಟಾಗಿ ಕೈ ಆಡಿಸಿ ಅದರಲ್ಲಿ ಏನು ವೈಟ್ ಅಂಶ ಬರುತ್ತಲ್ವ, ಆಲೂಗೆಡ್ಡೆಯಲ್ಲಿ ಸ್ಟಾರ್ಚ್ ಬರುತ್ತಲ್ವ, ಸೊ ಅದು ಪೂರ್ತಿಯಾಗಿ ಹೋಗ್ಬಿಡ್ಬೇಕು, ಆಯಿತಾ? ಎಲ್ಲಿವರೆಗೂ ಅಂತ ಅಂದರೆ ನಿಮಗೆ ನೀರು ತಿಳಿಯಾಗಿ ಕಾಣಬೇಕು, ಅಲ್ಲಿವರೆಗೂ ನಾವು ಈ ಆಲೂಗೆಡ್ಡೆಯನ್ನು ತೊಳಿಬೇಕಾಗುತ್ತೆ. ಸೊ ಈಗ ಮತ್ತೆ ನಾನು ಅದನ್ನು ಒಂದು ತಟ್ಟೆಗೆ ತೆಗೆದಿಟ್ಕೊಳ್ತೀನಿ. ಸೊ ಅದರಲ್ಲಿ ಏನಿದೆಯಲ್ವಾ, ಆ ನೀರಿನ ನೀರೆಲ್ಲ ಕಲರ್ ಆಗ್ತಿದೆಯಲ್ಲ, ಅದು ಪೂರ್ತಿಯಾಗಿ ಹೊರಟೋಗುತ್ತೆ. ಓಕೆ, ಸೊ ಪೂರ್ತಿಯಾಗಿ ಹೊರಟೋಗಿ ನಮಗೆ ಮಾಮೂಲಿ ನೀರು ಹೇಗಿರುತ್ತಲ್ಲ ಆ ರೀತಿಯಾಗಿ ನಮಗೆ ಕಾಣಬೇಕು. ಅಲ್ಲಿವರೆಗೂ ಇದನ್ನು ನಾವು ಒಂದು ಎರಡರಿಂದ ಒಂದು ಮೂರರಿಂದ ನಾಲ್ಕು ಸಲ ನೀರಲ್ಲಿ ವಾಶ್ ಮಾಡ್ಕೋಬೇಕಾಗುತ್ತೆ. ಮತ್ತೊಂದು ಬ್ಯಾಚ್ ನಾನು ಮತ್ತೊಂದು ಸಲ ನೀರನ್ನು ಹಾಕ್ಕೊಂಡು ನೋಡ್ಕೊಂಡು ನೋಡ್ಕೋಬೋದು ನೀವು ಇಲ್ಲಿ ಇಲ್ಲಿ ನೋಡ್ಬೋದು, ಮೂರರಿಂದ ನಾಲ್ಕು ಸಲ ಚೆನ್ನಾಗಿ ನಾನು ವಾಶ್ ಮಾಡಿದ್ದೀನಿ. ಅದಾದ ನಂತರ ಈಗ ಈ ರೀತಿಯಾಗಿ ಆಗಿದೆ, ನೀರು ತುಂಬಾ ಚೆನ್ನಾಗಿ ತಿಳಿಯಾಗಿದೆ. ಸೊ ಅದಾದ ನಂತರನೂ ಕೂಡ ಈಗ ಒಂದು ತಟ್ಟೆಗೆ ತೆಗೆದಿಟ್ಕೊಳ್ತಾ ಇದ್ದೀನಿ ಮೊದಲನೇದಾಗಿ. ಸೊ ಎಲ್ಲದನ್ನು ಕೂಡ ಫಸ್ಟು ನೀಟಾಗಿ ನಾವು ತೆಗೆದಿಟ್ಕೊಳ್ಳೋಣ. ಈ ರೀತಿಯಾಗಿ ತೆಗೆದಿಟ್ಕೊಂಡಿದ್ದೀನಿ ಒಂದು ತಟ್ಟೆಗೆ. ಹಾಗೆ ನಾನು ಒಂದು ಪಾತ್ರೆಗೆ ನೀರನ್ನು ಹಾಕಿ ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ. ಸ್ವಲ್ಪ ನೀರು ಬಿಸಿ ಆಗಲಿ. ಸೊ ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಬಿಸಿ ಆದ ನಂತರ ಉಪ್ಪನ್ನು ಹಾಕಿದ್ರೆ ಬೇಗ ಕರಗೋಗುತ್ತೆ. ಸೊ ಉಪ್ಪು ಹಾಕಿದ ನಂತರ ನಾನು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ. ನಾನೀಗ ಎರಡು ಬ್ಯಾಚ್ ಮಾಡ್ಕೊಳ್ತೀನಿ. ಆಲೂಗೆಡ್ಡೆ ಜಾಸ್ತಿ ಇರೋದ್ರಿಂದ ಎರಡು ಬ್ಯಾಚಲ್ಲಿ ನಾನು ಕುದಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಒಂದು ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ.
ಓಯ್, ಫೋನಲ್ಲಿ ಇಡು, ಚಾರ್ಜಿಗೆ ಹಾಕ್ಬೇಕು.
ಉಪ್ಪನ್ನು ನೋಡಿಕೊಂಡು ನಿಮಗೆ ಹೆಚ್ಚು ಕಮ್ಮಿ ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಳ್ಬೋದು. ಅದಾದ ನಂತರ ಈಗ ಆಲೂಗೆಡ್ಡೆ ಸ್ಲೈಸಸ್ನೆಲ್ಲ ಹಾಕ್ಕೊಳ್ಳೋಣ. ಎಲ್ಲದೂ ಕೂಡ ಹಾಕ್ಕೊಳ್ತಾ ಇಲ್ಲ, ಅರ್ಧ ಭಾಗ ಮಾತ್ರ ಹಾಕ್ಕೊಳ್ತೀನಿ. ಮತ್ತೆ ಅರ್ಧ ಭಾಗ ಮತ್ತೆ ಇನ್ನೊಂದು ಸಲ ನಾವು ಹಾಕ್ಕೊಳ್ಳೋಣ. ಯಾಕೆ ಅಂತಂದರೆ ಪಾತ್ರೆ ಚಿಕ್ಕದಿರೋದ್ರಿಂದ ನಾನು ಎರಡು ಬ್ಯಾಚ್ ಆಗಿ ಬೇಯಿಸ್ಕೊಳ್ತಿದ್ದೀನಿ. ದೊಡ್ಡ ಪಾತ್ರೆಗಳಿದ್ದರೆ ಖಂಡಿತ ನೀವು ಮಾಡ್ಕೋಬೋದು, ಏನು ಸಮಸ್ಯೆ ಇಲ್ಲ. ಒಂದೇ ಸಲ ಹಾಕಿ ಕೂಡ ನೀವು ಬೇಯಿಸ್ಕೊಳ್ಬೋದು. ಸೊ ಬೇಯಿಸೋ ವಿಧಾನ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಇಲ್ಲಿ. ನೀವು ಜಾಸ್ತಿ ಹೊತ್ತು ಇದನ್ನು ಬೇಯಿಸ್ಬಿಟ್ರೆ ಅಥವಾ ನಾವು ಆಲೂಗೆಡ್ಡೆ ಪಲ್ಯ ಮಾಡಿದಾಗ ಹೇಗೆ ಮ್ಯಾಶ್ ಆಗೋ ಥರ ಬೇಯಿಸ್ಕೊಳ್ತೀವಲ್ಲ ಆ ರೀತಿಯಾಗಿ ಬೇಯಿಸೋ ಹಾಗಿಲ್ಲ. ಓಕೆ, ಸೊ ಈಗ ಇದನ್ನು ಮಿಕ್ಸ್ ಮಾಡಿಕೊಂಡು ನಾನು ಕುದೀತಾ ಇದೆ ಅಲ್ಲ, ನೀರೆಲ್ಲ ಚೆನ್ನಾಗಿ ಕುದಿ ಬಂದಮೇಲೆ ಆಲೂಗೆಡ್ಡೆ ಹಾಕಿದ್ದೀನಿ. ಸೊ ಆಲೂಗೆಡ್ಡೆ ಹಾಕಿದ್ಮೇಲೂ ಚೆನ್ನಾಗಿ ಕುದಿ ಬರ್ತಾ ಇದೆ. ಸೊ ಈಗ ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ, ಹೈ ಫ್ಲೇಮ್ ಮಾಡ್ಕೊಂಡಿಲ್ಲ. ಈಗ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಬೇಯೋದಕ್ಕೆ ಇದನ್ನು ಬಿಡ್ತಾ ಇದ್ದೀನಿ ನಾನು.
ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಬೇಯೋದಕ್ಕೆ ಬಿಡ್ತಾ ಇದ್ದೀನಿ. ಸೊ ಈಗ ಒಂದು ನಮಗೆ ಎಷ್ಟು ಬೆಂದಿರಬೇಕು ಅಂದರೆ ಒಂದು ತರ್ಟಿ ಪರ್ಸೆಂಟು ಆಲೂ ಬೆಂದಿರಬೇಕು, ಜಾಸ್ತಿ ಬೇಡ, ಆಯಿತಾ? ಅದಕ್ಕೋಸ್ಕರ ಒಂದ್ಸಲ ಮುಟ್ಟಿ ನೋಡ್ತಿದ್ದೀನಿ. ಅದನ್ನು ಮುಟ್ಟಿ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಎಷ್ಟು ಪರ್ಸೆಂಟ್ ಬೆಂದಿದೆ ಅಂತ. ಈಗ ಆಗಿದೆ. ಆಗಿರೋವಂಥದ್ದನ್ನು ಒಂದು ತಟ್ಟೆಗೆ ನಾವಿಲ್ಲಿ ಒಂದು ಸ್ಟೈನರ್ನ ಇಟ್ಕೊಂಡು ತಟ್ಟೆಯಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಬ್ಯಾಚ್ ಇನ್ನು ಅರ್ಧ ಇತ್ತಲ್ಲ, ಸೊ ಅದನ್ನು ಕೂಡ ಈಗ ಪೀಸಸ್ನ ನಾನು ಈ ಪಾತ್ರೆಗೆ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಈಗ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಒಂದು ಸ್ಟೈನರಲ್ಲಿ ಹಾಕಿದ್ದೆ, ನೀರೆಲ್ಲ ಸೋಸ್ಕೊಂಡ ನಂತರ ಈಗ ಒಂದು ಬಟ್ಟೆ ಮೇಲೆ ಹಾಕ್ಕೊಳ್ಬೇಕು. ಒಂದು ಕಾಟನ್ ಬಟ್ಟೆ ಮೇಲೆ ಸ್ವಲ್ಪ ದೂರ ದೂರ ನಾವು ಈ ಒಂದು ಆಲೂಗೆಡ್ಡೆ ಪೀಸಸ್ನೆಲ್ಲ ಹಾಕ್ಕೊಳ್ಳೋಣ. ಈ ರೀತಿಯಾಗಿ ನಾನು ಸ್ವಲ್ಪ ದೂರ ದೂರ ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ನಾವು ದೂರ ದೂರ ಹಾಕ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಕೂಡ ಈ ರೀತಿ ಒಣಗೋದಕ್ಕೆ ಬಿಟ್ಟಿದ್ದೀನಿ. ಈಗ ಫ್ಯಾನ್ ಗಾಳಿಲಿ ಹಾಕಿದ್ದೀನಿ. ನೀವು ಬೇಕು ಅಂದರೆ ಫ್ಯಾನ್ ಗಾಳಿಲೇ ಇದನ್ನು ಒಣಗಿಸ್ಬೋದು. ಇಲ್ಲ ಅನ್ನೋದಾದರೆ ಬಿಸಿಲು ತುಂಬ ಚೆನ್ನಾಗಿ ಬಿಸಿಲಿದೆ, ಬಿಸಿಲಿಗೆ ಒಣ ಹಾಕ್ಬಿಟ್ರೆ ಒಂದು ದಿನಕ್ಕೆಲ್ಲ ಚೆನ್ನಾಗಿ ಒಣಗಿಬಿಡುತ್ತೆ. ಸೊ ಬೇಕು ಅಂತಂದರೆ ನೀವು ಫ್ಯಾನಲ್ಲೇ ಅದನ್ನು ಡ್ರೈ ಮಾಡ್ಕೊಳ್ತೀವಿ ಅಂದರೆ ಮಾಡ್ಕೋಬೋದು. ಈಗ ನಾನು ಬಿಸಿಲಿಗೆ ಹಾಕಿದ್ದೆ ಒಂದು ದಿನ ಪೂರ್ತಿ. ಸೊ ಇದು ನೋಡ್ಬೋದು, ಈ ರೀತಿಯಾಗಿ ಚೆನ್ನಾಗಿ ಒಣಗಿದೆ. ಈ ರೀತಿ ಆದರೆ ಸಾಕು ನಮಗೆ. ನೋಡಿದ್ರಲ್ಲ, ಈ ರೀತಿಯಾಗಿ ಡ್ರೈ ಆಗೋದಕ್ಕೆ ನಾನು ಬಿಟ್ಟಿದ್ದೀನಿ. ಸೊ ಹೀಗೆ ನಮಗೆ ಡ್ರೈ ಆದಮೇಲೆ ನಾನು ಒಂದು ತಟ್ಟೆಗೆ ಎಲ್ಲದನ್ನು ಕೂಡ ತೆಗೆದಿಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯೋದಕ್ಕೆ ಆಲ್ರೆಡಿ ಇಟ್ಟಿದ್ದೀನಿ. ಸೊ ಈಗ ಎಣ್ಣೆಯಲ್ಲಿ ನಾವು ಇದನ್ನು ಹಾಕ್ಕೊಳ್ಳೋಣ. Aloo Chips ಹೇಗೆ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಎಣ್ಣೆ ಸ್ವಲ್ಪ ಕಾದಿದೆ. ಈಗ ನಾವು ಆಲೂ ಚಿಪ್ಸನ್ನು ಹಾಕ್ಕೊಂಡು ಎರಡೂ ಸೈಡ್ ಕೂಡ, ಎರಡು ಸೈಡ್ ಅಂದರೆ ಹಪ್ಪಳ ಹಾಕೋ ಥರನೇ ನಾವು ಹಾಕ್ಕೊಂಡ್ರೆ ಸಾಕು. ಹಪ್ಪಳ ಅಥವಾ ಸಂಡಿಗೆ ಹಾಕ್ತೀವಲ್ವಾ, ಆ ರೀತಿ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಹರಳ್ಕೊಳುತ್ತೆ. ಸೊ ಜಾಸ್ತಿ ಟೈಮ್ ಏನು ತೊಗೊಳೋದಿಲ್ಲ, ತುಂಬ ಬೇಗ ಮಾಡ್ಕೋಬೋದು. ಎಷ್ಟು ನೀವು ಬೇಕು ಅಂದರೆ ಇದನ್ನು ಒಂದು ವರ್ಷದವರೆಗೂ ಕೂಡ ಸ್ಟೋರ್ ಮಾಡಿ ಇಡ್ಬೋದು. ತುಂಬಾ ಈಸಿಯಾಗಿರುವಂಥ ಟೇಸ್ಟಿಯಾಗಿರುವಂತಹ ಆ ಹೀಗೆ ಆಲೂ ಚಿಪ್ಸ್ನ ಮಾಡಿ ವರ್ಷ ಪೂರ್ತಿ ತಿನ್ನಿ ಫ್ರೆಂಡ್ಸ್. ಓಕೆ, ಈಸಿಯಾಗಿ ಮಾಡುವಂಥ Aloo Chips Recipe ರೆಡಿಯಾಗಿದೆ. ಸೊ ಇದನ್ನು ಒಂದು ತಟ್ಟೆಗೆ ನಾನು ಸರ್ವ್ ಮಾಡ್ಕೊಳ್ತೀನಿ. ನೀವು ಬೇಕು ಅಂದರೆ ಇದಕ್ಕೆ ಉಪ್ಪು ಖಾರ ಎಲ್ಲ ಹಾಕ್ಕೊಳ್ಬೋದು, ಬೇಡ ಅನ್ನೋದಾದರೆ ಹಾಗೆ ಮಕ್ಕಳಿಗೆ ಕೊಡ್ಬೋದು. ಇದಕ್ಕೆ ಸ್ವಲ್ಪ ನಾನು ಪೆಪ್ಪರ್ ಪೌಡರ್ ಮತ್ತು ಅಚ್ಕಾರದ ಪುಡಿ ಹಾಗೆ ಉಪ್ಪನ್ನು ಸೇರಿಸ್ಕೊಂಡು ನಾನು ಇದನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಕೂಡ ಮನೆಯಲ್ಲಿ ತಯಾರಿಸಿ ಹೇಗೆ ಬಂತು ಅಂತ ತಪ್ಪದೇ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, see you.